ನಮಸ್ಕಾರ ಭಕ್ತಾದಿಗಳಿಗೆ. ಪ್ರತಿಯೊಬ್ಬ ಭಕ್ತಾದಿಗಳು ತಿಳ್ಕೊಂಬೋದಿಷ್ಟೇ, ನಮ್ಮ ಹತ್ರ ಎಷ್ಟೋ ಜನಗಳು 2026 ವೃಶ್ಚಿಕ ರಾಶಿ, ಈ ರಾಶಿಯಲ್ಲಿ ನಮಗೆ ಯಾವ ಥರ ಪವರ್ ಇದೆ, ಯಾವ ಥರ ಯೋಗ ಇದೆ, ಯಾವ ಥರ ಅದೃಷ್ಟ ಇದೆ, 2026 ವೃಶ್ಚಿಕ ರಾಶಿಯಲ್ಲಿ ನನ್ನ ಜೀವನ ಯಾವ ಥರ ನಡೀತು ಅನ್ನೋದು ಒಂದು ಮೇಂಡಲ್ಲಿ, ಒಂದು ಮನಸ್ಸಲ್ಲಿ ತುಂಬ ತುಂಬ ಕಾಡ್ತಾ ಇರುತ್ತೆ. ವೃಶ್ಚಿಕ ರಾಶಿಯವರು ನೀವು ಮಂಗಳ ಅಧಿಪತಿ ಅಂತಿರುತ್ತೆ. ರಾಹು, ಶನಿ, ಕೇತು, ಕುಜ, ಬುಧ ನಾನಾ ಥರ ಕಾಡಾಟಗಳಂತಿರ್ತಾವೆ ವೃಶ್ಚಿಕ ರಾಶಿ ಪ್ರಕಾರದಲ್ಲಿ. ನಾನು ಏನು ಮಾಡಲಿ ಏನಿಲ್ಲ ಅಂತ ಅವರಿಗೆ ದೋಚೋದಿಲ್ಲ. 2026 ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಚೋಳು ಅಂತ ಬರ್ತದೆ, ವಿಷಕಂಟಕ ಅಂತ ಹೇಳುತ್ತೆ. ನಿಮ್ಮಲ್ಲಿರ್ತಕ್ಕಂಥ ವಿಷಯಗಳು, ನಿಮ್ಮಲ್ಲಿರ್ತಕ್ಕಂಥ ಭಾವನೆಗಳು, ನಿಮ್ಮಲ್ಲಿರ್ತಕ್ಕಂಥ ಕಾರ್ಯ ರೂಪದಲ್ಲಿರ್ತಕ್ಕಂಥ ಭಾವನೆಗಳು ಸ್ವಲ್ಪ ಭಾಳ ಕೂಲಾಗಿರ್ತಕ್ಕಂಥ ಮಾರ್ಗದರ್ಶನ ಇರುತ್ತೆ. ವೃಶ್ಚಿಕ ರಾಶಿಯವರು ಭೂಮಿ ಇಲ್ಲದವರು ಭೂಮಿ ತಗೊಂತ ಯೋಗ ಇದೆ, ಸೈಟು ಇಲ್ಲದವರು ಸೈಟ್ ತಗೊಂತ ಯೋಗ ಇದೆ ನಿಮ್ಗೆ. ಮತ್ತು ವೃಶ್ಚಿಕ ರಾಶಿಯವರು ದೂರಲ ಪ್ರಯಾಣ ಮಾಡಬೇಕು. ದೂರಲ ಪ್ರಯಾಣ ಅಂದ್ರೆ ನನ್ನ ಮಗ, ನನ್ನ ಮಗಳು, ನನ್ನ ಸೊಸೆ, ನನ್ನ ಕುಟುಂಬದವರು ವಿದೇಶದಲ್ಲಿದ್ದಾರೆ, ನನ್ನ ಅಲ್ಲಿ ಹೋಗಬಲ್ಲೆನಾ, ಹೋಗಿ ಬರಬಲ್ಲೆನಾ, ಅಲ್ಲಿಂದ ನನಗೆ ಅನುಕೂಲ ಆಗುತ್ತಾ ಅನ್ನೋರು ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಅವರಿಗೆ ನಿಮ್ಗೆ ಅನುಕೂಲ ಆಗಂತ ಒಂದು ಮಾರ್ಗದರ್ಶನ ಇರುತ್ತೆ. ಲೈಫಿನಲ್ಲಿ ವೃಶ್ಚಿಕ ರಾಶಿ 2026ರಲ್ಲಿ ನೀವಿಡದಂಥ ಕೆಲಸಗಳಲ್ಲಿ ತುಂಬ ಅನುಕೂಲ ಆಗಂಥ ಮಾರ್ಗದರ್ಶನ ಇರುತ್ತೆ. ಆದರೆ ವೃಶ್ಚಿಕ ರಾಶಿಯವರು 2026 ಯಾವುದೋ ಕೆಲಸ ಕಾರ್ಯ ಮಾಡಬೇಕಂದ್ರೆ ಸ್ವಲ್ಪ ತಾಳ್ಮೆದಿಂದಿರಿ. ತಾಳಿದಷ್ಟು ಮನುಷ್ಯ ಬಾಳ್ತಾನ ಅನ್ನೋದು ಒಂದು ಮಾರ್ಗದರ್ಶನ ಇರುತ್ತೆ. ತಾಳ್ಮೆ ತಗೊಂಡ್ರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಶನಿ ತುಂಬ ಚೆನ್ನಾಗಿದ್ದಾನೆ, ಗುರು ತುಂಬ ಚೆನ್ನಾಗಿದ್ದಾನೆ. ಸ್ವಲ್ಪ ಸಾಡೆ ಸಾತು ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ನೀವು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಎಳ್ಳು ದೀಪವನ್ನು ಆರಾಧನೆ ಮಾಡಿ, ಶನಿ ಮಹಾತ್ಮ ಸತಿ ಎಳ್ಳು ದೀಪವನ್ನು ಆರಾಧನೆ ಮಾಡಿ. ಇಲ್ಲಿವರೆಗೆ ನಿಮಗೆ ಧನಪ್ರಾಪ್ತಿಯಲ್ಲಿ ತೊಂದರೆ ಇದೆ, ಆರೋಗ್ಯದಲ್ಲಿ ತೊಂದರೆ ಇದೆ, ಸತಿಪತಿಯಲ್ಲಿ ಕಲ ಇದೆ, ಮನಸ್ಸಿಗೆ ಸಮಾಧಾನ ಇಲ್ಲ, ಏನು ಮಾಡಿದ್ರೆ ನಮ್ಮ ಕೈಗೂಡ್ತಾ ಇಲ್ಲ ಅನ್ನೋರು ಈ ರಾಶಿಯವರು, ಈ ನಕ್ಷತ್ರದವರು ಸಮಸ್ಯೆ ನೀವು ತಿಳ್ಕೊಬೇಕಾದ್ರೆ ವೃಶ್ಚಿಕ ರಾಶಿಯವರು ನಮ್ಮ ನಂಬರ್ ನಿಮ್ಮ ಕಾರ್ಯಕ್ರಮ ಯೂಟ್ಯೂಬಲ್ಲಿ ಬರ್ತದೆ. ಒಂದು ಟೈಮ್ ನೀವು ಕರೆ ಮಾಡಿದ್ರೆ ನಿಮ್ದು ಎಂಥದೂ ಸಮಸ್ಯೆ ಇದ್ರೆ ಸದ್ಯ ಅದಕ್ಕೆ ಪರಿಹಾರ ನಮ್ಮ ಕಡೆ ಇದೆ, ಪರಿಹಾರ ಮಾಡಿ ಕೊಡ್ತೀವಿ. ಅದರ ಬಗ್ಗೆ ನೀವು ಭಯ ಬೀಳಬೇಕಾಗಿಲ್ಲ. ವೃಶ್ಚಿಕ ರಾಶಿ ಪ್ರಕಾರದಲ್ಲಿ ಗುರುಮಾತ್ಮ ತುಂಬ ಚೆನ್ನಾಗಿದೆ. ನೀವು ಧೈರ್ಯವಾಗಿಡಿ. ಮನೆ ದೇವರಿಗೆ ವರ್ಷಕ್ಕೊಂದು ಟೈಮ್, 6 ತಿಂಗಳು ಟೈಮ್, 3 ತಿಂಗಳು ಟೈಮ್ ಒಂದು ಯಾತ್ರೆ ಮಾಡಿ. ಆ ಭಗವಂತ ನಿಮಗೆ ಯಾವತ್ತೇ ಕೈ ಬಿಡಲ್ಲ. ಕಂಟಕ ಗಂಡಂತರ ದೋಷ ಇದ್ರೆ ಗುರುಗಳಿಗೆ ನಮಗೆ ನೇರವಾಗಿ ಭೇಟಿ ಕೊಡಿ, ನಮ್ಮಿಂದ ನಿಮಗೆ ಒಳ್ಳೆಯದು ಪರಿಹಾರ ಸಿಗುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.